ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು DEGREE BASED ASTROLOGY ಹೆಂಗೆ ವರ್ಕ್ ಆಗುತ್ತೆ ನಮ್ಮ ಜಾತಕದಲ್ಲಿ ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಜ್ಯೋತಿಷ್ಯ ಶಾಸ್ತ್ರ ಪ್ರತಿಯೊಬ್ಬ ಹಿಂದೂನು ತಿಳ್ಕೋಬೇಕು. ತಿಳ್ಕೊಂಡೇನು ಲಾಭ ಅಂತ ಎಷ್ಟೊಂದು ಜನ ಕೇಳ್ತಾರೆ. ತಿಳ್ಕೊಳ್ಳೋದ್ರಿಂದ ನಮ್ಮ ಹಣೆ ಬಾರ ಚೇಂಜ್ ಆಗುತ್ತಾ? ತಿಳ್ಕೊಳ್ಳೋದ್ರಿಂದ ನಾವೇನಾದ್ರು ಕೋಟ್ಯಾಧೀಶ್ವರ ಆಗ್ತೀವಾ? ತಿಳ್ಕೊಳ್ಳೋದ್ರಿಂದ ನಮ್ಗೆ ಏನು ಲಾಭ ಅನ್ನೋದು ಕೇಳೋದು. ಇವತ್ತು ಯಾವುದೇ ವಿಚಾರ ಏನೇ ಒಂದು ಮಾಡಿ ಅಂತ ಹೇಳಿದ್ರೆ ನಮ್ಗೇನು ಲಾಭ ಇದೆ ಅಂತ ಕೇಳ್ತಾರೆ. ನಾನು ನಿಮಗೆಲ್ಲ ಹೇಳುವಂಥದ್ದು, ಜ್ಯೋತಿಷ ಶಾಸ್ತ್ರ ನೀವು ತಿಳ್ಕೊಂಡ್ರೆ ನಿಮ್ಮ ಜೀವನ ನೆಕ್ಸ್ಟ್ ಹೆಂಗಿದೆ, ನೆಕ್ಸ್ಟ್ ದಶ ಏನು ಬರ್ತಾ ಇದೆ, ಒಳ್ಳೇದಿದೆಯಾ ಕೆಟ್ಟದಿದೆಯಾ ಅನ್ನೋದು ತಿಳ್ಕೊಳ್ಳೋದ್ರಿಂದ ನಿಮ್ಮ ಜೀವನವನ್ನು ಕರೆಕ್ಟಾಗಿ ರೂಪಿಸ್ಕೊಳ್ಬೋದು. ಇದಕ್ಕೋಸ್ಕರ ನೀವು ಜ್ಯೋತಿಷ್ಯ ತಿಳ್ಕೊಬೇಕು. ಇಲ್ಲೊಂದು ಚಿಕ್ಕ ಸಮಸ್ಯೆ ಏನಾಗಿದೆ ಅಂದರೆ, ಜ್ಯೋತಿಷ್ಯ ಸುಳ್ಳಲ್ಲ, ಜ್ಯೋತಿಷ್ಯ ಹೇಳುವವರು ಸ್ವಲ್ಪ ತಪ್ಪು ದಾರಿ ಹಿಡ್ದಿದ್ದಾರೆ. ಈ DEGREE BASED ASTROLOGYಲಿ ಈ ತಪ್ಪು ಹೆಂಗೆ ನಡೀತದೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಾವು ಎಲ್ಲಿ ಎಡುಕ್ತಾ ಇದ್ದೀವಿ, ಎಲ್ಲಿ ನಾವು ಈ ಜ್ಯೋತಿಷ ಶಾಸ್ತ್ರವನ್ನು, ಈ ನವಗ್ರಹಗಳಲ್ಲಿ ನಮಗೆ ಗುಡ್ ಯಾವುದು ಬ್ಯಾಡ್ ಯಾವುದು ಹೆಂಗೆ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇಲ್ಲ ನಮಗೆ ಅನ್ನೋದನ್ನ ನಾನು ಇವತ್ತು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೆ ಅರ್ಥ ಆಗುತ್ತೆ ಎಲ್ಲಿ ನಾವು ಎಡುಕ್ತಾ ಇದ್ದೀವಿ ಮತ್ತು ಎಲ್ಲಿ ಪ್ರಾಬ್ಲಮ್ ಯಾವ ಗ್ರಹ ಕೊಡ್ತಾ ಇದೆ, ನಾವು ಯಾವ ಗ್ರಹನ ನಾವು ಪ್ರೇ ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಎಷ್ಟೊಂದು ಜನಕ್ಕೆ. ನಮಗೆ ಪ್ರಾಬ್ಲಮ್ ಕೊಡ್ತಿರೋ ಗ್ರಹ ಯಾವುದು, ಪಾಸಿಟಿವ್ನೆಸ್ ಕೊಡ್ತಿರೋ ಗ್ರಹ ಯಾವುದು ಅನ್ನೋದು ಎಷ್ಟೋ ಜನ ಗೊತ್ತಿರಲ್ಲ. ಸುಮ್ಮನೆ ನಿಮ್ಮ ಲಗ್ನಾಂಶದಿಂದ ಇಂತಿಂಥ ಮನೆಗಳಲ್ಲಿದ್ದರೆ ಅದು ಪಾಸಿಟಿವ್ ನೆಗೆಟಿವ್ ಅಂತ ಡಿಸೈಡ್ ಮಾಡಿದ್ದೀರ, ಬಟ್ ಡಿಗ್ರಿ ವೈಸಲ್ಲಿ ನೀವು ಅದನ್ನು ಚೆಕ್ ಮಾಡಿದ್ದೀರಾ ಅನ್ನೋದು ಇವತ್ತು ನಿಮಗೆ ನೀವು ನೋಡಿದಾಗ ಒಂದು ಐಡಿಯಾ ಬರುತ್ತೆ. ನೋಡಿ, ಇದು ವೃಶ್ಚಿಕ ಮನೆ. ಸುಮ್ಮನೆ ನಾನೊಂದು ಚಾಟ್ ಹಾಕಿದ್ದೀನಿ ಇಲ್ಲಿ. ಈ ಒಂದನೇ ಮನೆ ಅಂತ ನಾನು ತಗೊಂಡಿದ್ದೀನಿ. ವೃಶ್ಚಿಕ ರಾಶಿ ಮನೆನ ಒಂದನೇ ಮನೆ ಅಂತ 1 2 3 ಅಂತ ಈ ಥರ ಚಾಟ್ ಹಾಕೊಂಡಿದ್ದೀನಿ. ಉದಾಹರಣೆಗೆ ನಮಗೆ ಮ್ಯಾರೇಜ್ ಆಗಬೇಕು ಅಂದರೆ ಏಳನೇ ಮನೆ ಭಾಳ ಇಂಪಾರ್ಟೆಂಟ್. ಇಲ್ಲಿ ಏಳನೇ ಮನೆಯಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಗುರು ಇದೆ ಅಂತ ಅನ್ಕೊಳ್ಳಿ. ಆರನೇ ಮನೆಯಲ್ಲಿ ಕುಜ ಇದೆ ಅಂತ ಅನ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ಯಾವುದೇ ಅಸ್ಟ್ರಾಲಜರ್ ಹತ್ರ ಹೋಗಿ ಗುರು 7ನೇ ಮನೆಯಲ್ಲಿ ಇದ್ದಾರೆ, ನೀವು 7ನೇ ಮನೆ ಸಂಬಂಧಪಟ್ಟಿದ್ದು ಉಂಗುರ, ರುದ್ರಾಕ್ಷಿ ಎಲ್ಲ ಹಾಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಅದು ಡಿಗ್ರಿ ವೈಸಲ್ಲಿ ಎಲ್ಲಿ ಕೂತಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡಿಗ್ರಿ ವೈಸಲ್ಲಿ ಗುರುಗ್ರಹ ಏನಾದ್ರೂ 8ನೇ ಮನೆಗೆ ಶಿಫ್ಟ್ ಆಗಿದ್ಯಾ ಅಥವಾ 6ನೇ ಮನೆಗೆ ಶಿಫ್ಟ್ ಆಗಿದೆಯಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾದ್ರೂ ನೀವು ಎಡಿದ್ರೆ, ಗುರು ಏನಾದ್ರೂ 6ನೇ ಮನೆಯಲ್ಲಿ ಕುತ್ಕೊಂಡಿದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಿದ್ದು, ಓ ಗುರು ಗ್ರಹ ತುಂಬಾ ಒಳ್ಳೇದು ಅಂತ ಎಲ್ಲೋ ಸಫೇರ್ ಹಾಕೊಳ್ಳೋದಾಗ್ಲಿ, ಮತ್ತೆ 5 ಮುಖದ್ದು ರುದ್ರಾಕ್ಷಿ ಹಾಕೊಳ್ಳೋದಾದ್ರೆ ನಿಮಗೆ ನೆಗೆಟಿವ್ ಮಾಡ್ತಾ ಇರುತ್ತೆ. ಅದು ಒಂದ್ ಕಡೆ ನಿಮ್ಮ 6ನೇ ಮನೆಗೆ ಬಂದು ನಿಮ್ಮ 6ನೇ ಮನೆನ ಜಾಸ್ತಿ ಪಾಸಿಟಿವ್ನೆಸ್ ಕರ್ಕೊಂಡು ಹೋಗುತ್ತೆ, ನಿಮ್ 7ನೇ ಮನೆನ ನೆಗೆಟಿವ್ ಮಾಡುತ್ತದು. ನಿಮ್ಮ ಮದುವೆಯ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ 7ನೇ ಮನೆ ಡಿಗ್ರಿ ವೈಸಲ್ಲಿ ಯಾವ್ದು ಮನೆ ಕೂತಿದೆ ಅನ್ನೋದು ನೀವು ನೋಡ್ಬೇಕಾಗುತ್ತೆ. ಉದಾಹರಣೆಗೆ ಕುಜನೇ 6ರಿಂದ 7ನೇ ಮನೆಗೆ ಶಿಫ್ಟ್ ಆದ್ರೆ ನೀವು ಕುಜನ ಸಂಬಂಧಪಟ್ಟಿದ್ದ ಉಂಗುರಗಳು ಹಾಕೋಬಹುದು, ರುದ್ರಾಕ್ಷಿ ಹಾಕೋಬಹುದು, ಮತ್ತೆ ಮಂತ್ರಗಳನ್ನ ಚಾಂಟ್ ಮಾಡ್ಬೇಕಾಗುತ್ತೆ. ಇದು ಡಿಗ್ರಿ ಬೇಸ್ ಅಸ್ಟ್ರಾಲಜಿಲಿ ನಾವು ನೋಡ್ಬೇಕಾಗಿರುವಂಥದ್ದು. ಇವತ್ತು ನಾವು ಸಾಮಾನ್ಯವಾಗಿ ನಮ್ಮ ಲಗ್ನದಿಂದ ಯಾವ ಗ್ರಹಗಳು ಎಲ್ಲೆಲ್ಲಿದೆ ಅಷ್ಟೇ ನಾವು ನೋಡೋದು. ಬಟ್ ಡಿಗ್ರಿ ವೈಸಲ್ಲಿ ಅದು ಎಲ್ಲಿ ಶಿಫ್ಟಿಂಗ್ ಆಗಿದೆ ಅಂತ ನಾವು ನೋಡಿ ಐಡೆಂಟಿಫೈ ಮಾಡಬೇಕಾಗುತ್ತೆ. ನಮಗೆ ಮ್ಯಾರೇಜ್ ಆಗಕ್ಕೆ ಮೇಯ್ನ್ ನಿಮ್ಮ ಲಗ್ನದಿಂದ 2ನೇ ಮನೆ, 7ನೇ ಮನೆ ಮತ್ತು 11ನೇ ಮನೆ, 7, 11 ಈ ಮನೆಗಳು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಈ ನಡೀತಿರುವಂಥ ದಶಾದಲ್ಲಿ ಈ ಕಾಂಬಿನೇಷನ್ಸ್ ಬಂದರೆ ನಿಮ್ಮ ಮದುವೆ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ಪಾರ್ಟ್ನರ್ದು ಏನಾದರೂ ಕಾಂಬಿನೇಷನ್ಸ್, ಉದಾಹರಣೆಗೆ ಹೇಳ್ತೀನಿ, ಇದು ನಿಮ್ಮದು, ನಿಮ್ಮ ಪಾರ್ಟ್ನರ್ದು 1ನೇ ಮನೆ, 6ನೇ ಮನೆ, 5ನೇ ಮನೆ, 10ನೇ ಮನೆ ನಡೆದಾಗ ಕಿತ್ತಾಟ ಇರುತ್ತೆ. ನೀವು ಸಮಾಧಾನವಾಗೇ ಇರ್ತೀರಾ, ನಿಮ್ಮ ಪಾರ್ಟ್ನರು ಕಿತ್ತಾಡ್ತಿರ್ತಾರೆ. ಯಾವುದಾದ್ರೂ ಒಂದು ಕಾರಣಕ್ಕೆ ಏನಾದರೂ ಒಂದು ಸಮಸ್ಯೆ ಆಗ್ತಾ ಇರುತ್ತೆ ನಿಮ್ಮ ಮದುವೆ ಜೀವನಗಳಲ್ಲಿ. ಇದ್ರ ಜೊತೆ 8, 12ನೇ ಮನೆ ಕಾಂಬಿನೇಷನ್ಸ್ ಎಲ್ಲ ಸೇರ್ಕೊಂಡಾಗ, ಇನ್ ಕೇಸ್ ಅವ್ರಿಗೇನಾದ್ರು 2, 7, 11ನೇ ಮನೆ ಇಲ್ಲ ಜಾತಕದಲ್ಲಿ ಅಂದಾಗ, ನಿಮ್ಮ ಯಾವಾಗ್ಲೂ ನೀವು ಸೈಲೆಂಟ್ ಆಗಿರ್ತೀರಾ, ನಿಮ್ಮ ಪಾರ್ಟ್ನರು ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತಿರ್ತಾರೆ. ಇದು ಇಬ್ರಿಗೂ ಅನ್ವಯಿಸುತ್ತೆ, ಗಂಡ್ಮಕ್ಳಿಗೆ ಮತ್ತೆ ಹೆಣ್ಮಕ್ಳಿಗೆ ಇಬ್ರಿಗೂ ಈ ಕಾಂಬಿನೇಷನ್ಸ್ ಅನ್ವಯಿಸುತ್ತೆ.
ಮತ್ತೆ ನಮ್ಗೇನಾದ್ರೂ ಇಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಇಬ್ರಿಗೂ 2, 7, 11ನೇ ಮನೆ ಬರಲೇಬೇಕಾಗುತ್ತೆ ದಶಾಭುಕ್ತಿಲಿ. ಅದು ಬರ್ಲಿಲ್ವಾ ಕಿತ್ತಾಟ ನಡೀತಾನೆ ಇರುತ್ತೆ. ನನಗೆ ಫೋನ್ ಮಾಡಿ ಸುಮಾರು ಜನ ಕೇಳುವಂಥದ್ದು, ಸರ್ ನಮಗೆ ಗುರು ಇಂಥ ಮನೆಗಳಲ್ಲಿದೆ, ಶುಕ್ರ ಉಚ್ಚ ಸ್ಥಾನದಲ್ಲಿದೆ, ನೀಚ ಸ್ಥಾನದಲ್ಲಿದೆ ಅಂತ ಕೇಳ್ತಾರೆ. ಇಲ್ಲಿ ಉಚ್ಚ ಸ್ಥಾನ ಆಗಲಿ ನೀಚ ಸ್ಥಾನ ಆಗಲಿ ಎಲ್ರಿಗೂ ಗೊತ್ತಿರುತ್ತೆ, ಉಚ್ಚ ಸ್ಥಾನ ನೀಚ ಸ್ಥಾನದಲ್ಲಿದೆಯಾ, ಫ್ರೆಂಡ್ ಮನೇಲಿದೆಯಾ. ಬಟ್ ಫೈನಲ್ ಆಗಿ ಡಿಸೈಡ್ ಮಾಡುವಂಥದ್ದು ನಿಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ಕಾಂಬಿನೇಷನ್ಸ್ ನೆಗೆಟಿವ್ ಆಗಿ ವರ್ಕ್ ಮಾಡಿದ್ರೆ. ಮತ್ತೆ ತುಂಬ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಡಿಗ್ರಿ ಬೇಸ್ಡಲ್ಲಿ ನಿಮಗೆ ಎಲ್ಲಿ ಕೂತಿದೆ ಗ್ರಹ ಅನ್ನೋದು ನೀವು ತಿಳ್ಕೊಬೇಕಾಗುತ್ತೆ. ನೀವು ಡಿಗ್ರಿ ವೈಸಲ್ಲಿ ಏನಾದರೂ ಎಡುವುದ್ರೆ ಎಂಟೈರ್ ನೀವು ಮಾಡ್ತಿರುವಂಥ ಪರಿಹಾರಗಳು ಎಲ್ಲ ಕೊಲ್ಯಾಪ್ಸ್ ಆಗುತ್ತೆ. ಮತ್ತೆ ಯಾವುದೇ ರೀತಿಯ ಇನ್ನ ಡೌನ್ಗೆ ಹೋಗ್ತೀರಾ. ನೀವು ಆರನೇ ಮನೆ ಅಧಿಪತಿಗೆ ಏನಾದ್ರು ನೀವು ಉಂಗುರ ಹಾಕೊಂಡು ಆರನೇ ಮನೆಯಲ್ಲಿ ನಮಗೆ ಮದುವೆ ಆಗ್ಬೇಕು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ, ಇನ್ನ ಡಿಲೇ ಆಗುತ್ತೆ. ಇದು ಯಾರು ನಿಮಗೆ ಈ ಸೀಕ್ರೆಟ್ನ ಇದು ಹೇಳೋದೇ ಇಲ್ಲ. ಸುಮ್ಮನೆ 7ನೇ ಮನೇಲಿ ಆ ಗ್ರಹ ಕೂತಿದ್ದೆ, 11ನೇ ಮನೇಲಿ ಕೂತಿದೆ ಅಂತ ಹೇಳ್ತಾರೆ ಹೊರತು ಡಿಗ್ರಿ ವೈಸಲ್ಲಿ ಕೂತಿದೆ ಅನ್ನೋದು ನೀವು ತುಂಬಾ ಇಂಪಾರ್ಟೆಂಟ್. ನವಗ್ರಹಗಳಲ್ಲಿ ಡಿಗ್ರಿ ವೈಸಲ್ಲಿ ಏನಾದರೂ ಹಿಂಗೆ ಶಿಫ್ಟಿಂಗ್ ಆಗೋ ಟೈಮಲ್ಲಿ ನೀವು ಆ ಗ್ರಹಕ್ಕೆ ಮಂತ್ರ ಪಠನೆ ಮಾಡೋದು, ಮತ್ತೆ ನೆಗೆಟಿವ್ ಸೈಡ್ ಇರುವಂಥ ಗ್ರಹಗಳಿಗೆ ನೀವು ಮಂತ್ರ ಪಠನೆ ಮತ್ತೆ ಉಂಗುರ ರುದ್ರಾಕ್ಷಿ ಹಾಕೊಂಡಾಗ ಈ ರೀತಿ ನೆಗೆಟಿವ್ ತುಂಬಾನೇ ಆಗ್ತಾ ಇರುತ್ತೆ. ನೀವು ಅದಕ್ಕೆ ಡಿಗ್ರಿ ವೈಸಲ್ಲಿ ಚೆಕ್ ಮಾಡ್ಕೊಂಡಾಗ ಮಾತ್ರನೇ ನೀವು ಯಾವುದೇ ವಿಚಾರ ಆಗ್ಬೋದು. ಈಗ ನಾನು ಮ್ಯಾರೇಜ್ ವಿಚಾರ ತೊಗೊಂಡಿದ್ದೀನಿ, ಮ್ಯಾರೇಜ್ ವಿಚಾರ ಹೇಳ್ತಾ ಇದ್ದೀನಿ. ಇನ್ ಕೇಸ್ ನಾನು ಯಾವ್ದಾದ್ರು ಒಂದು ಬಿಸ್ನೆಸ್ ತೊಗೊಳ್ತಿದ್ದೀನಿ ಅನ್ಕೊಳ್ಳಿ, ಬಿಸ್ನೆಸ್ ಉದಾಹರಣೆಗೇನು ನಮಗೆ ಕಾಂಬಿನೇಷನ್ಸ್ 2ನೇ ಮನೆ 6, 6ನೇ ಮನೆ ಬರಬೇಕಾಗುತ್ತೆ ಅಲ್ಲಿ ಬಿಸ್ನೆಸ್ಸಲ್ಲಿ. ಬಿಸ್ನೆಸ್ಸಲ್ಲಿ ಇನ್ನೊಂದೇನಂದ್ರೆ 5ನೇ ಮನೆಗೆ ಏನಾದ್ರು ಶಿಫ್ಟ್ ಆಯಿತು ಅಂದ್ಕೊಳ್ಳಿ, 5ನೇ ಮನೆಗೆ ಏನಾದ್ರು ಉದಾಹರಣೆಗೆ ಕುಜ ಶಿಫ್ಟ್ ಆಗಿ ನೀವು ಏನಾದ್ರು 5ನೇ ಮನೆಗೆ ಪ್ರೇ ಮಾಡಿದ್ರೆ ನೀವು ಯಾವ್ದಾದ್ರು ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅದು ದುಡ್ಡು ಬರ್ತಿರಲ್ಲ. 11ನೇ ಮನೇಲಿ ಯಾವುದೋ ಒಂದು ಕೂತಿರ್ತಾರೆ ರವಿ, ಅದು ಡಿಗ್ರಿ ವೈಸಲ್ಲಿ 12ನೇ ಮನೆಗೆ ಶಿಫ್ಟ್ ಆಗಿರುತ್ತೆ. ನೀವೇನಾದ್ರೂ ಸೂರ್ಯಗ್ರಹ 11ನೇ ಮನೇಲಿದೆ, ನಾವು 11ನೇ ಮನೆಗೆ ಪ್ರೇ ಮಾಡೋಣ ಅಂದ್ಬಿಟ್ಟು ನೀವು ಸೂರ್ಯನ್ ಮಾಡಿದ್ರೆ ಡಿಗ್ರಿ ವೈಸಲ್ಲಿ 12ನೇ ಮನೆ ಕೂತಿರುತ್ತೆ. ನೀವು ಏನೇ ಬಿಸ್ನೆಸ್ ಮಾಡ್ತೀರಿ ಲಾಸ್ ಆಗ್ತಾ ಇರುತ್ತೆ. ಇದು ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮ್ಗೆ ಇದು ಇಂಪ್ಲಿಮೆಂಟ್ ಆಗುತ್ತೆ. ಎಜುಕೇಶನ್ ಅಲ್ಲಾಗುತ್ತೆ, ಮ್ಯಾರೇಜ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಬಿಸ್ನೆಸ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ನೀವು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ನೋಡ್ಬೇಕಾದ್ರೂ ನಾವು ಡಿಗ್ರಿ ವೈಸಲ್ಲೇ ಚೆಕ್ ಮಾಡ್ಬೇಕಾಗುತ್ತೆ, ಇದು ಎಲ್ಲಿ ಕೂತಿದೆ, ಯಾವ ಮನೆಗಳ ಕೂತಿದೆ ಅಂತ.
ಹಂಗೆ ಮಾಡಿದಾಗಲೇ ನಿಮಗೆ ಕರೆಕ್ಟ್ ರಿಸಲ್ಟ್ ಸಿಗೋದು. ಇಲ್ಲದ್ರೆ ಸುಮ್ಮನೆ ಇಂತಿಂಥ ಮನೆಗಳಲ್ಲಿ ಇಂತಿಂತ ಕೂತಿದೆ, ಇಲ್ಲರೆ ಕುಜದೋಷ ಅಂತ ಹೇಳ್ತಾರೆ, ಇಲ್ಲರೆ ಸಾಡೆ ಸಾತಿ ಅಂತ ಹೇಳ್ತಾರೆ. ಏನಾದ್ರು ಒಂದು ದೋಷ ನಿಮ್ಮ ತಲೆಗೆ ತುಂಬಿ ನಿಮ್ಮಿಂದ ಅಲ್ಲಿಂದ ಕಳ್ಸೋದಷ್ಟೇ. ನಿಮ್ಗೆ ಏನು ಮಾಡ್ತೀರಾ, ಲೈಫ್ ಲಾಂಗ್ ಅದನ್ನು ಸಫರ್ ಪಡ್ತಾನೆ ಇರ್ತೀರ. ಏನಕ್ಕಾಗಿಲ್ಲ ಏನಕ್ಕಾಗಿಲ್ಲ ಅಂದ್ರೆ ಡಿಗ್ರಿ ವೈಸಲ್ಲಿ ನಿಮ್ಗೆ ಫಲ ಇಲ್ಲ ಅಂತ ಅಷ್ಟೇ. 11ನೇ ಮನೆಯಲ್ಲಿ ಗ್ರಹ ಕೂತಿಲ್ಲ, 12ರಲ್ಲಿ ಕೂತಿದೆ ಅಂದ್ರೆ ಲಾಸೇ ಅದು. ಅದು ಬೇರೆದಕ್ಕೆ ಸಪೋರ್ಟ್ ಮಾಡುತ್ತೆ, ನಿಮಗೆ ಟ್ರಾವೆಲಿಂಗ್ ಸಪೋರ್ಟ್ ಮಾಡುತ್ತೆ. 9ನೇ ಮನೆ ಬಂದ್ರೆ ಟ್ರಾವೆಲಿಂಗ್ ಸಪೋರ್ಟ್ ಮಾಡುತ್ತೆ. 3 9 12 ಕಾಂಬಿನೇಷನ್ಸ್ ಅಂತ ಒಂದು ನೋಡ್ತೀವಿ. ನೀವೇನೋ ಫಾರಿನ್ಸ್ಗೆ ಹೋಗ್ಬೇಕು ಅಂದ್ರೆ, ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂದ್ರೆ 3ನೇ ಮನೆ, 6ನೇ ಮನೆ, 9ನೇ ಮನೆ ಮತ್ತೆ 12ನೇ ಮನೆ ಬೇಕಾಗುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ನೀವು ಇರುವಂಥ ಜಾಗದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ನೀವು ಇರುವಂಥ ಜಾಗದಲ್ಲಿ ಕೆಲಸ ಮಾಡಬೇಕು, ನೀವು ಹುಟ್ಟೂರಲ್ಲೇ ಕೆಲಸ ಮಾಡಬೇಕು ಅಂತ ಹೇಳೋದಾದ್ರೆ 4ನೇ ಮನೆ ಬೇಕು, 11ನೇ ಮನೆ ಇರಬೇಕಾಗುತ್ತೆ. ಈ 4 ಅಂತ ಇಲ್ಲ ಅಂದ್ರೆ ನಿಮ್ಮ ಜಾತಕದಲ್ಲಿ ನೀವು ಸುಮ್ಮನೆ ಟ್ರಾವೆಲಿಂಗ್ ಮಾಡ್ತಾನೆ ಇರೋದು. ಇದು ಜಾತಕದಲ್ಲಿ, ಜ್ಯೋತಿಷ್ಯದಲ್ಲಿ ಇವೆಲ್ಲ ಒಂದೊಂದು ಮನೆ ಏನೇನು ಅದರದ್ದೇ ಆದಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ನಮ್ಮ ದಶಾದಲ್ಲಿ ಅದು ಬಂದಾಗ ಅದು ಇಂಪ್ಲಿಮೆಂಟ್ ಆಗುತ್ತೆ. ಎಲ್ಲದಕ್ಕೂ ಶನಿ ಗ್ರಹನೇ ಕಾರಣ, ಎಲ್ಲದಕ್ಕೂ ರಾಹು ಕೇತುಗಳೇ ಕಾರಣ ಅಂತ ಹೇಳಕ್ಕಾಗಲ್ಲ. ನೀವು ಒಂದು ತೀರ್ಥ ಸ್ಥಳಕ್ಕೆ ಹೋಗಿ ಬನ್ನಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ನೀವು ಪುಣ್ಯ ಸ್ಥಳಕ್ಕೆ ಹೋಗಿ ಬರೋದ್ರಿಂದ ನಿಮಗೆ ಪಾಸಿಟಿವ್ನೆಸ್ ಬರುತ್ತೆ ಹೊರತು ಗ್ರಹಗಳ ಕನ್ಫರ್ಮೇಷನ್ಸ್ ಕೊಡಲ್ಲ, ನಿಮ್ಮ ಲೈಫ್ ಲಾಂಗ್ ನಾನು ಕೊಡ್ತೀನಿ ಅಂತ. ನಿಮ್ಮ ಲೈಫ್ ಲಾಂಗ್ ಕೊಡ್ತೀನಿ ಅಂದ್ರೆ ಗ್ರಹಗಳು ಡಿಗ್ರಿ ವೈಸಲ್ಲೇ ಕೂತ್ಕೊಂಡು ಅದು ಕೊಡಬೇಕು. ನೀವು ಸುಮಾರು ಜಾತಕಗಳು ನೋಡಿ, ಎಷ್ಟೊಂದು ಜನ ನಮ್ಮ ದೇಶದಲ್ಲಿ ಸಾಲ ಮಾಡಿ ಹೋಗಿದ್ದಾರೆ. ಅವ್ರದ್ದೆಲ್ಲ ಕಾಂಬಿನೇಷನ್ಸ್ ಆ ದಶ ಇದ್ದಾಗ ಚೆನ್ನಾಗಿರುತ್ತೆ, ನೆಕ್ಸ್ಟ್ ದಶ ಬಂದಾಗ ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ನಿಮ್ಮ ದಶದಲ್ಲೂ ಅಷ್ಟೇ, ಒಬ್ಬ ಮನುಷ್ಯ ಹುಟ್ಟಿಂದ ಸಾವು ತನಕನೂ ಒಂದೇ ಥರ ಇರಲ್ಲ, ಅಪ್ ಅಂಡ್ ಡೌನ್ಸ್ ಇರುತ್ತಲ್ಲ. ಈ ಅಪ್ ಅಂಡ್ ಡೌನ್ಸ್ ನೋಡ್ಕೊಳ್ಳೋದೇ ನಮಗೆ DEGREE BASED ASTROLOGY. ಅದರಲ್ಲಿ ದಶಾ ಸಿಸ್ಟಮ್ ಅಂತ ನೋಡ್ತೀವಿ. ಆ ದಶಾ ಸಿಸ್ಟಮಲ್ಲಿ ಈ ಪರ್ಟಿಕ್ಯುಲರ್ ಆಗಿ ಏನು ನಮ್ದು ಡೌನ್ ಆಗುತ್ತಾ, ಬಿಸ್ನೆಸ್ಸಲ್ಲಿ ಡೌನ್ ಆಗುತ್ತಾ, ರೈಸ್ ಆಗುತ್ತಾ ಅಷ್ಟೇ. ಅದು ನೋಡ್ಕೋಬೇಕು ಅಂತಾನೆ ನಾವು ಜ್ಯೋತಿಷ್ಯ ತಿಳ್ಕೊಬೇಕಾಗುತ್ತೆ. ಈ ಜ್ಯೋತಿಷ್ಯ ತಿಳ್ಕೊಳ್ಳೋದ್ರಿಂದ ನಾವು ನೆಕ್ಸ್ಟ್ ಯಾವ ಸ್ಟೆಪ್ ತಗೋಬೇಕು ಜೀವನದಲ್ಲಿ, ಬಿಸ್ನೆಸ್ಗೆ ಹೋಗ್ಬೇಕಾ ಇಲ್ಲ ಜಾಬ್ಗೆ ಹೋಗ್ಬೇಕಾ? ಬಿಸ್ನೆಸ್ಗೆ ಹೋಗ್ಬೇಕು ಅಂದರೆ ವಿತ್ ಇನ್ವೆಸ್ಟ್ಮೆಂಟಾ ವಿತೌಟ್ ಇನ್ವೆಸ್ಟ್ಮೆಂಟಾ, ಇದನ್ನೆಲ್ಲ ನೋಡ್ಬೋದು. ನಮ್ಮ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಕರೆಕ್ಟಾಗಿದ್ರೆ, ಜ್ಯೋತಿಷ್ಯ ಶಾಸ್ತ್ರ ನಾವು ನಂಬೋದೇ ಆದರೆ ಈ ರೀತಿ ನೋಡಿಕೊಂಡು ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೋದು. ಅದು ಬಿಟ್ಟು ಯಾವುದೇ ರೀತಿ ದೋಷಗಳಿಲ್ಲ. ಮತ್ತೆ ಗ್ರಹಗಳು ಇಂತಿಂಥ ಕಡೆ ಕೂತಿದೆ, ಅದು ಕನ್ಫರ್ಮೇಷನ್ಸ್. 7ನೇ ಮನೆಗೆ ಕೂತಿದೆ ಎಕ್ಸಲೆಂಟ್ ಅಂತ ಹೇಳಂಗಿಲ್ಲ. ಆ ಡಿಗ್ರಿ ವೈಸಲ್ಲಿ ನೋಡ್ಬೇಕಾಗುತ್ತೆ. ಅದು ಎಲ್ಲಿ ಕೂತಿದೆ ಅಂತ ನೋಡಿ ಅದಕ್ಕೆ ದಾನನೇ ಮಾಡಬೇಕಾಗುತ್ತೆ. ನೀವು ಯಾವ್ದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಂತ್ರ ಪಠನೆ ಮಾಡಬೇಕು. ಎಷ್ಟೊಂದು ಜನ ಹೇಳ್ತಾರೆ ನನಗೆ ಮಂತ್ರ ಪಠನೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತ. ನಾನು ಹೇಳ್ತೀನಿ, 24 ಅವರ್ಸ್ ಇರುತ್ತೆ ನಿಮಗೆ. ಒಂದು 15 ಮಿನಿಟ್ಸ್ ನೀವು ಮಂತ್ರ ಪಠನೆ ಮಾಡಿದ್ದೆ ಆದರೆ 14 ಅವರ್ಸಲ್ಲಿ, ನೀವು 24 ಅವರ್ಸಲ್ಲಿ 15 ಮಿನಿಟ್ಸ್ ನೀವು ಮಂತ್ರ ಪಠನೆ ಮಾಡಿದ್ದೆ ಆದರೆ ನಿಮ್ಮ ಜೀವನಗಳಲ್ಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್, ಅದು ಟೈಮಿಂಗ್ಸ್ ಯಾವಾಗ ಕೇಳ್ತಾರೆ, ಬ್ರಾಹ್ಮಿ ಮುಹೂರ್ತ ಫಸ್ಟ್ ಟೈಮಿಂಗ್ಸು. ಎರಡನೇದು ನೀವು 8 ಗಂಟೆ ಒಳಗಡೆ ಮಂತ್ರ ಪಠನೆ ಮಾಡಿದ್ದೆ ಆದರೆ ನೀವು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮ ಜೀವನಗಳಿದ್ರೆ ಅದು ಈಡೇರಿಸ್ಕೋಬೋದು. ಯಾವ ಗ್ರಹಕ್ಕೆ ಯಾವುದು ಡಿಗ್ರಿ ವೈಸಲ್ಲಿ ಕೂತಿದೆ ಗ್ರಹಗಳು, ಆ ಗ್ರಹಕ್ಕೆ ಮಾತ್ರ ನೀವು ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಆಗ್ಲೇ ಹೇಳ್ದಂಗೆ ನಾನು 7ನೇ ಮನೇಲಿ ಗುರು ಕೂತಿದೆ ಅಂತ ನೀವು 7ನೇ ಮನೆ ಗುರುಗೆ ಮಂತ್ರ ಪಠನೆ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಾಗಿ 7ನೇ ಮನೇಲಿ ಯಾವ ಗುರು ಕೂತಿದೆ, ಆ್ಯಕ್ಚುಲಾಗಿ 7ನೇ ಮನೇಲಿ ಯಾವ ಗ್ರಹ ಇದೆ, ಆ ಗ್ರಹಕ್ಕೆ ಮಾತ್ರ ನೀವು ಮಂತ್ರ ಪಠನೆ ಮಾಡಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಆಗು ಹೋಗುಗಳನ್ನು ನೋಡ್ಬೋದು. ಹಿಂದಿನ ದಶೆ ಹೆಂಗಿತ್ತು, ಪ್ರೆಸೆಂಟ್ ಏನು ನಡೀತಾ ಇದೆ, ಮುಂದೆ ಹೆಂಗಿರುತ್ತೆ ನಿಮ್ಮ ಮ್ಯಾರೇಜ್ ಲೈಫ್ ಆಗಲಿ, ಬಿಸ್ನೆಸ್ ಆಗಲಿ, ಪ್ರತಿಯೊಂದನ್ನು ಪಿನ್ ಪಾಯಿಂಟಾಗಿ ನಾವು ನೋಡ್ಬೋದು ಡಿಗ್ರಿ ಬೇಸ್ಡಲ್ಲಿ. ಸುಮ್ಮನೆ ಇಂತಿಂಥ ಗ್ರಹಗಳು ಇಂತಿಂಥ ಫಲಗಳು ಕೊಡ್ತವೆ ಅಂದರೆ ಅದು ಅಸ್ಟ್ರಾಲಜಿ ಅಲ್ಲ. ಜ್ಯೋತಿಷ್ಯನ ಸ್ವಲ್ಪ ಡೆಪ್ತಾಗಿ ತಿಳ್ಕೊಳ್ಳೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ವಾಸ್ತುನು ನಿಮ್ಮ ಮನೆಗಳ ಅಳವಡಿಸ್ಕೊಳ್ಳೋದ್ರಿಂದ ಎರಡು ನಿಮ್ಮ ಜೀವನಗಳ ಇಂಪ್ರೂವ್ಮೆಂಟ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು DEGREE BASED ASTROLOGY. ನಿಮ್ಮ ಜಾತಕಗಳಲ್ಲಿ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ಲಗ್ನದಿಂದ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಡಿಗ್ರಿ ಬೇಸ್ಡ್ ಅಂತ, ಅದ್ರ ಮೇಲೇ ನಿಮ್ಮ ಜೀವನ ನಿರ್ಣಯ ಆಗಿರುತ್ತೆ. ನಾವೇನು ಆಗಬೇಕು ಮತ್ತು ನಾವೇನು ಮಾಡ್ತಾ ಇದ್ದೀವಿ, ಫ್ಯೂಚರ್ ಹೆಂಗಿದೆ ಅಂತ ನೀಟಾಗಿ ತಿಳ್ಕೊಬೋದು. ಇಷ್ಟು ಇವತ್ತು DEGREE BASED ASTROLOGY ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಅಸ್ಟ್ರಾಲಜಿಗೆ ಸಂಬಂಧಪಟ್ಟಿದ್ದ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ರೀಚ್ ಆಗುತ್ತೆ. Thank you.